ಟಾಪ್ ಕ್ವಾಲಿಟಿ ಆ ಕನ್ಸಿಸ್ಟೆಂಟ್ ಪರ್ಫಾಮೆನ್ಸ್ ಎಲ್ಲಿ ಸಿಲ್ಫ್ ಸಿಲ್ವ ನಾನು ಯಾರ ನನಗೆ ಅರ್ಲಿ ಮಾರ್ನಿಂಗು ನಮ್ಮ ಪೊಲೀಸರು ನೋಡಬೇಕು ಅಂದರೆ ಕರೆಸಿ ಐತೆ ನನಗೂ ಭಾಳ ಅವ್ರ ಜೊತೆ ಮಾತಾಡೋದು ಒಂದು ಭಾಳ ದೊಡ್ಡ ಸಂತೋಷ ಸೊ ಹಾಗಾಗಿ ನಾವು ಒಂದು ಭಾಳ ಮಧುರವಾದ ಸಮಯಗಳನ್ನ ಅವ್ರ ಜೊತೆ ನಾನು ಕಳೆದಿದ್ದೀನಿ ಸುಮಾರು ಒಂದು ಇಪ್ಪತ್ತೈದು ವರ್ಷ ಸೊ ಇಷ್ಟೇ ಲಾಟ್ ಆಫ್ ಸ್ಟೋರೀಸ್ ಎಲ್ಲ ಸಿನಿಮಾ ಬಗ್ಗೆ ಅವ್ರು ಬಂದು ದಾರಿ ಆಮೇಲೆ ಆಗಿ ನನ್ನ ಸಿನಿಮಾಗಳು ಬಂದಾಗ ಫೋನ್ ಮಾಡೋದು ಟಿ ವಿನಲ್ಲಿ ಯಾವ್ದಾರು ಬಂದಾಗ ಫೋನ್ ಮಾಡಿ ಭಾಳ ಅಪ್ರಿಷಿಯೇಟ್ ಮಾಡುವಂಥದ್ದು ಅಂತ ಒಂದು ದೊಡ್ಡ ಹೆಂಗಸು ಅವರು ಒಂದು ಗ್ರಾಮೀಣ ಭಾಗದಿಂದ ಬಂದು ಇವತ್ತು ಇಡೀ ಭಾರತದಲ್ಲಿ ಎಲ್ಲ ಸೂಪರ್ ಸ್ಟಾರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಿದಂಥವ್ರು ಅದು ವಿಶೇಷವಾಗಿ ಎಮ್ ಜಿ ಆರ್ ಮತ್ತು ಅವರ ಪೇರು ಮತ್ತು ಇಲ್ಲಿ ರಾಜ್ಕುಮಾರ್ ಮತ್ತು ಅವರ ಪೇರು ಅವಿಸ್ಮರಣೀಯ ಅಂಥ ಅದ್ಭುತವಾದಂಥ ನಟಿ ಅವರು ತುಂಬ ಜೀವನ ನಡೆಸಿದ್ದಾರೆ ಅನನ್ಯವಾದಂಥ ಶಿವನ ಭಕ್ತಿ ಹಾಕಿ ಅವರು ನನಗೆ ಕರೆದು ಒಂದು ದಿನ ಕೇಳಿದ್ದೇನು ಅಂದರೆ ನೋಡಪ್ಪ ನಮ್ಮ ಮನೆ ಮುಂದೆ ತಾವರೆ ಗಿಡ ಎಲ್ಲ ಒಣಗೋಗ್ಬಿಟ್ಟಿದೆ ಎಲ್ಲರೂ ಅರೇಂಜ್ ಮಾಡಿ ಅಂದರೆ ಪಾಪ ಈ ಮಂಜು ನಂಬಿ ಇವನೇ ಅವ್ರ ಊರಿಂದ ತೊಗೊಂಬಂದು ಅದೆಲ್ಲ ಇನ್ಸ್ಟಾಲ್ ಮಾಡ್ತಾ ಇಲ್ಲ ಪಾಪ ಅವ್ರಿಗೆ ಆ ತಾವರೆ ಹೂವು ಶಿವ ಅದು ಅಷ್ಟಿಷ್ಟ ನೋಡಿ ಅದು ಕಾಕ್ತಾಳಿಯನೂ ಏನೋ ಇವತ್ತು ಸೋಮವಾರ ಪ್ರಶಾಂತವಾದಂಥ ಒಂದು ನಿರ್ಗಮನ ಅವರಿಂದ ಆಯಿತು ನನ್ನ ಪ್ರಕಾರ ಭಾಳ ಶ್ರೇಷ್ಠವಾದ ತಲೆಗಳು ಇವರೆಲ್ಲ ದೊಡ್ಡ ಲಾಸ್ ಅಷ್ಟೇ ಸೂಪರ್ ಸ್ಟಾರ್ ಸರ್ ಹೌದು ಅವರು ಅವರ ಬಾಯಲ್ಲಿ ನಾನು ಕೇಳಿದ್ದ ಕಥೆ ಏನು ಅಂದರೆ ಅಲ್ಲಮ ನಿನ್ನ ಯಂಗಮನೆ ಹ್ಯಾಂಡ್ಲ್ ಮಾಡ್ತಿದ್ದೆ ಅಷ್ಟೊಂದು ಪಿಕ್ಚರು ಅಂದರೆ ನೋಡಪ್ಪ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಒಂದು ಗಂಟೆವರೆಗೂ ಒಂದು ಚಿತ್ರ ಆಮೇಲೆ ಒಂದು ಸಣ್ಣ ಬ್ರೇಕು ಎರಡರಿಂದ ಒಂದು ಆರು ಆಮೇಲೆ ತಿರ್ಗಾ ಒಂದು ಏಳರಿಂದ ಹನ್ನೆರಡು ಪಾಪ ನಮ್ಮ ತಾಯಿಯವರು ನನಗೆ ಬೆಳಗ್ಗೆ ಸ್ನಾನ ಮಾಡಿಸಿ ಆ ಹೇರೆಲ್ಲ ಪಾಪ ಅದೇನು ಇದೆಲ್ಲ ಹಾಕಿ ಹೊಗೆಯೆಲ್ಲ ಹಾಕಿ ಪಾಪ ಡ್ರೀಮ್ ಮಾಡಿ ನಂಗೆ ನಿದ್ರೆ ಬರದೇ ಇರೋ ಥರ ಪಾಪ ಅವ್ರಿಗೆ ಶಿವಷ್ಟು ಹೆಲ್ಪ್ ನಮ್ಮ ತಾಯಿ ಅವ್ರ ತಾಯಿ ಆ ಥರ ಹೆಲ್ಪ್ ಮಾಡೋರು ಆಮೇಲೆ ನಾನು ಎಲ್ಲರೂ ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಂತ ಏನೋ ಅನಿಸ್ಬಿಟ್ರೆ ಬ ಶಿವಾಜಿ ಗಣೇಶನಲ್ಲ ಸರೋಜ ರೆಸ್ಟ್ ತಗೋ ಒಂದು ಹತ್ತು ನಿಮಿಷ ಪರವಾಗಿಲ್ಲ ರೆಸ್ಟ್ ತಗೋ ಆಮೇಲೆ ಮಾಡು ನೀನು ಆ್ಯಕ್ಟಿಂಗ್ ಎಲ್ಲ ಅಂತ ಹೇಳಿ ಅಷ್ಟು ಕೋಪ್ರೇಟ್ ಮಾಡೋರಂತೆ ಒಬ್ಬೊಬ್ಬರು ಆರ್ಟಿಸ್ಟು ಅವರನ್ನು ಏನೋ ಒಂದು ರೀತಿ ಅವ್ರ ಮನೆ ಮಗಳ ಥರ ನೋಡಿ ತಮಿಳ್ನಾಡಲ್ಲಿ ಇವತ್ತೂ ಕೂಡ ಒಂದು ತುಂಬ ಏನಾದರೂ ಸ್ವಲ್ಪ ವೈಹಾರದಲ್ಲಿ ನೋಡಿದ್ರೆ ಅದಕ್ಕೆ ಒಂದು ಇನ್ನೊಂದು ಹೆಸರು ಇಡ್ತಾರೆ ಏನು ಸರೋಜಾದೇವಿ ಥರ ನಡೀತಾ ನೀನು ಅಂತ ಹೇಳುವಂಥದ್ದು ಇದು ಅಂದರೆ ಅಂಥ ಅದ್ಭುತ ನನಗಂತೂ ಅವರ ಆ ಅಮ್ಮನಿಗೆ ಯಾವಾಗಲೂ ನಾನು ಫೋನ್ ಮಾಡಿ ಹಾಡ್ತಾ ಇದ್ದಿದ್ದ ಅಡೇ ಆಕಾಶವೇ ಬೀಳಲಿ ಮೇಲೆ ಅಂತ ಹಾಡಿ ಇದ್ದೆ ನಾನು ಅವ್ರಿಗೆ ಎಲ್ಲಿ ನೋಡಿದೆ ಎಲ್ಲಿ ನೋಡ್ದೆ ಏನೋ ಇಲ್ಲ ನೀವು ಬಂದು ನಮ್ಮ ಥಿಯೇಟ್ರಲ್ಲಿ ಒಂದು ಸರಿ ನೋಡಬೇಕು ಅಂತ ಹೇಳಿ ನಾನು ನನ್ನ ಥಿಯೇಟ್ರಲ್ಲಿ ಹಾಕಿ ಪಿಕ್ಚರ್ನ ಅವ್ರಿಗೆ ತೋರಿಸಿದ್ದು ಉಂಟು ಹಾಗೆ ಶಿವಾಸಿ ವಂಡರ್ಫುಲ್ ಲೇಡಿ ಪ್ರತಿ ವರ್ಷ ಅವರು ತೋಟದಿಂದ ಮಾವನಂಡ್ ಬರೆದು ಅದೇನೋ ಕುಟ್ಟಿ ಪದ್ಮಿನಿ ಅಂತಲೇ ಅದಕ್ಕೆ ರೌಂಡ್ಗೆ ಆ್ಯಪಲ್ ಥರ ಇರೋದು ಪಾಪ ಪ್ರಶಾಂತವಾಗಿ ನಮಗೆಲ್ಲ ಕಳಿಸಿ ತಿಂದೇನೋ ಚೆನ್ನಾಗಿದೇನೋ ಇಷ್ಟ ಆಯ್ತೇನೋ ಅಂತೆಲ್ಲ ಕೇಳುವಂಥವ್ರು ನನಗೆ ಶಿವಾಜ್ ಎ ವಂಡರ್ಫುಲ್ ನೇಬರ್ ವಾಸ್ ಲೈಕ್ ಮೈ ಮದರ್ ನನಗೆ ಈ ಪೀಳಿಗೆ ಸರೋಜಾಮ ಕಲಿಬೇಕು ಅನ್ನೋದಾದ್ರೆ ಏನು ಹೇಳ್ತೀರಿ ನಾನು ಮುಂದಿನ ಯಾರ ಬಗ್ಗೆ ನಾನೇನು ಮಾತಾಡೋದು ಸಾಕುಗುರು ನನಗೆ ಸಾಕಾಗಿದೆ ನನಗೆ ಈಗ ಬೆಳಗ್ಗೆ ಬೆಳಗ್ಗೆ ಗೊತ್ತಾಯ್ತು ಬೆಳಗ್ಗೆ ಗೊತ್ತಾಯ್ತು ಬೆಳಗ್ಗೆ ಗೊತ್ತಾಯ್ತು ಈಗ ನಿರ್ಧಾರ ಮಾಡ್ತಿದ್ದಾರೆ ಅವ್ರದ್ದು ಇಲ್ಲಿ ಕೊಡುಗೆ ಹಳ್ಳಿ ಹತ್ರ ಮಾಡಬೇಕು ಅಂತ ಅದು ಅಪಾರ್ಟ್ಮೆಂಟ್ ಎಲ್ಲ ಇದ್ದಾವೆ ಪಕ್ಕದಲ್ಲಿ ಕಡೆಗಳಿಗೆಲ್ಲ ತೊಂದರೆ ಕೊಟ್ಬಿಟ್ರೆ ಎನ್ಕ್ವೈರಿ ಮಾಡಿ ಅಂತ ಹೇಳಿದಿನಿ ಅವ್ರದ್ದೇನೋ ತೋಟ ಬೇರೆ ಇದೆ ಅಂತೆ ಹಾಗಾಗಬಹುದು ನಮ್ಮ ಕನ್ನಡ ಚಿತ್ರರಂಗದ ನಟಿಯಾಗಿ ಬೇರೆ ಬೇರೆ ಕಡೆ ಸರ್ಕಾರಕ್ಕೆ ಏನಾದರೂ ಸಲಹೆ ಕೊಡೋದರೆ ಅವರಿಗೆ ಗೌರವ ಹಂಡ್ರೆಡ್ ಪರ್ಸೆಂಟು ಅದು ಎಲ್ಲ ಥರದ ಗೌರವವನ್ನು ನಾಟ್ ಓನ್ಲಿ ಸರ್ಕಾರ ಈವನ್ ಇಂಡಸ್ಟ್ರಿನೂ ಕೂಡ ಮಾಡಬೇಕಾಗ್ತದೆ ಯಾಕಂದರೆ ಶೀಸ್ ಎ ಒಂಥರ ಮದರ್ ಲೇಡಿ ಅವರು ಅವರು ಇವತ್ತಿಂದ ಹೆಜ್ಜೆ ಹಾಕ್ದವ್ರಲ್ಲ ಯಾವಾಗ ನೈನ್ಟೀನ್ ಫಿಫ್ಟೀಸಲ್ಲಿ ಬಂದಂಥ ಇದು ಹೊನ್ನಪ್ಪ ಭಾಗವತ್ ರವ್ರ ಜೊತೆ ನಡೆಸ್ ನಡೆಸಿದಂಥ ಅದೇ ಫಸ್ಟ್ ಇಂಟ್ರೊಡಕ್ಷನ್ ಅಂತ ಕಾಣುತ್ತೆ ಅವ್ರದ್ದು ಅಲ್ಲಿಂದ ಕೂಡ ಪಾಪ ಅವ್ರು ಹೆಜ್ಜೆ ಹಾಕೊಂಡು ಬಂದಿರೋವಂಥದ್ದು ಅದು ಬಿಡಿ ಅವ್ರ ಬಗ್ಗೆ ನನ್ನ ಪ್ರಕಾರ ಅವ್ನು ಮಹಾರಾಣಿ ಥರ ಬದುಕಿದ್ರಿ ಅಷ್ಟು ಮಾತ್ರ ಹೇಳುವಲ್ಲೆ ಅವ್ರು ನನಗೆ ಹೇಳೋರು ನೀವು ಕಲಾವಿದರೆಲ್ಲ ಬೆಳ್ಳಿ ತಟ್ಟೆಯಲ್ಲಿ ತಿನ್ನಬೇಕಪ್ಪ ಯಾಕೆಂದರೆ ಆ ರಾಹು ಪ್ರೀತಿ ಇರ್ತಾ ಅದು ನಿಮಗೆಲ್ಲ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳೋರು ನಾನು ಅವ್ರು ರೇಗಿಸ್ತಾ ಇದ್ದೆ ಅಮ್ಮ ನಾವೆಲ್ಲ ತಣ್ಣಿಗೆಯಲ್ಲಿ ತಿಂದವ್ರಮ್ಮ ಅಂತ ರೇಗಿಸ್ತಿದ್ದೆಪ್ಪ ಅಪ್ಪ ಅವ್ರಿಗೆ ಹ್ಞೂ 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 ಆಯ್ತಾಯ್ತು ನಾ ಮಾಡಿಲ್ಲ ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ ನಾನು ಅವ್ರ ಜೊತೆ ಬಟ್ ನಾನು ನೇಬರ್ ಆಗಿದ್ದೆ ನೀವೇ ಥ್ಯಾಂಕ್ ಅಮ್ಮ Thank you